ಹಲೋ, ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಪರಂಪಳ್ಳಿ ಸುರೇಂದ್ರ ಉಪಾಧ್ಯ. ಈಗ ನಮ್ಮ ಮಕ್ಕಳಿಗೆ, ಮಗಳು ಅಥವಾ ಮಗ, ಇವರಿಗೆ ಮಗ ಮದುವೆ ಯಾತಕ್ಕೆ ಆಗುವುದಿಲ್ಲ ಅನ್ನೋ ಬಗ್ಗೆ ನಾನು ಚಿಂತನೆಯನ್ನು ಮಾಡಿದ್ದೇನೆ. ಆ ಚಿಂತನೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ. ಯಾರು ದಯವಿಟ್ಟು ಅಪಾರ್ಥವನ್ನು ತಿಳಿಯಬೇಡಿ. ಕಾರಣ, ನಾನು ಸುಮಾರು ಒಂದು ಇಪ್ಪತ್ತಾರು ಸಾವಿರ ಜಾತಕಗಳನ್ನು ಇದುವರೆಗೆ ನೋಡಿರಬಹುದು. ನನ್ನ ಅನುಭವವನ್ನು ಇಲ್ಲಿ ಹೇಳ್ತಾ ಇದ್ದೇನೆ. ಇದು ಯಾರಿಗೂ ಪರ್ಸನಲ್ ಆಗಿ ತಗೊಳ್ಬಾರ್ದು. ಇದಕ್ಕೆ ಹಲವಾರು ಕಾರಣಗಳುಂಟು. ಮೊತ್ತ ಮೊದಲು ಏನು ಮಾಡ್ತಾರೆ ಅಂದರೆ ಹೆಕ್ಕುವುದು. ಏನು ಹೆಕ್ಕುವುದು? ಹೂ ಹೆಕ್ಕಿದ ಹಾಗೆ ಜಾತಕಗಳನ್ನು ಹೆಕ್ತಾರೆ. ನಮ್ಮ ಮಕ್ಕಳು ದೊಡ್ಡ ಡಿಗ್ರಿ ಮಾಡಿದ್ದಾರೆ, ಅವರದ್ದು ಡಾಕ್ಟರ್ ಡಿಗ್ರಿ, ಫಾರಿನ್ ಹುಡುಗ ಆದರೂ ಬೇಕು, ಅಥವಾ ನನ್ನ ಮಗಳಿಗಿಂತ ಒಂದು ಡಿಗ್ರಿ ಎಕ್ಸ್ಟ್ರಾ. ಕೆಲವರು ಎಫ್ ಆರ್ ಎಸ್ ರಿಟರ್ನ್ ಹೀಗಿಂದೆಲ್ಲ ಹಾಕ್ತಾರೆ. ಅಂತಹ ಒಂದು ಡಿಗ್ರಿ ಬೇಕು ಅಂತ ನೋಡಿರ್ತಾರೆ, ನೋಡ್ತಾ ಇರ್ತಾರೆ. ಆದರೆ ಕೆಲವೊಂದು ವಿಚಾರವಾಗಿ ಈ ಕಾಲದಲ್ಲಿ ನಮ್ಮ ಬ್ರಾಹ್ಮಣರಲ್ಲಿ ಬಹಳಷ್ಟು ಕಡಿಮೆ ಆಗಿದೆ. ಯಾಕಂದರೆ S C S T category ಎಲ್ಲ ಬಂದುಬಿಟ್ಟು ಅವರಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟು ಗೌರ್ಮೆಂಟ್ ಜಾಬ್ ಯಾವುದು ನಮ್ಮಂಥವರಿಗೆ ಸಿಗಲಿಕ್ಕಿಲ್ಲ, ಸಿಗುವುದಿಲ್ಲ. ನಮ್ಮಂಥವರಿಗೆ ಸೀಟ್ ಕೂಡ ಸಿಗುವುದು ಕಷ್ಟ ಕಷ್ಟಕರವಾಗಿರುತ್ತೆ. ಅದರಿಂದ ಈಗ ಯಾರ ಮನೆಯಲ್ಲಿ ಡಾಕ್ಟ್ರು ಇದ್ದಲ್ಲಿ, ಬ್ರಾಹ್ಮಣರಲ್ಲಿ ಡಾಕ್ಟ್ರು ಇರುವುದು ಭಾಳ ಕಷ್ಟ. ಮುಂಚೆ ಇರ್ತಿದ್ರು, ಆದರೂ ಅಲ್ಲ ಹೆಚ್ಚು ಒಂದು ಯಾವುದೋ ಒಂದು ಪ್ರೈಮರಿ ಡಿಗ್ರಿಯನ್ನು ಮಾಡಿಕೊಂಡು ಊರಿನಲ್ಲಿ ಹಳ್ಳಿಯಲ್ಲಿ ಎಲ್ಲ ಇರ್ತಿದ್ರು. ಕೊನೆಗೆ ಬಂತು ಎಂ ಬಿ ಬಿ ಎಸ್. ಈ ಮಕ್ಕಳು ಚುರುಕಾದ ಹಾಗೆ M B B S, M D ಎಲ್ಲ ಮಾಡ್ತಾಯಿದ್ರು. ಆವಾಗ ತಂದೆ ತಾಯಿಯಂದರಿಗೆ ನನ್ನ ಮಕ್ಕಳು M B B S, M D ಅಂತ. ಅದರಿಂದ ಯಾವ ಹುಡುಗ ಬಂದರೂ ಬೇಡ ಬೇಡ ಬೇಡ, ಆಯಿತಾ. ಕೊನೆಗೆ ಏನಾಯಿತು, ನಮ್ಮ ಬ್ರಾಹ್ಮಣರನ್ನು ಬಿಟ್ಟು ಬೇರೆ ಜಾತಿಗೆ ಹೊರಟು ಹೊರಟು ಹೋಗಲಿಕ್ಕೆ ಶುರು ಮಾಡಿದರು. ಅದರಲ್ಲಿ ಲಿಂಗಾಯತರು, ಗೌಡರು, ಆಮೇಲೆ ತಮಿಳ್ ಹುಡುಗರು, ತೆಲುಗಿನ ಹುಡುಗರು ಎಲ್ಲ ಸಿಗ್ತಾರೆ, ಅಲ್ಲಿ ಕೂಡ ಇದ್ದಾರೆ ಕೇರಳದವರು. ಆದರೆ ಸ್ವಲ್ಪ ಮಟ್ಟಿಗೆ ನಮಗಿಂತ ಸ್ವಲ್ಪ ಬೇರೆ ಇರ್ತಾರೆ.
ಆಯಿತಾ? ಸಿಕ್ಕಿದು ಹುಡುಗ ಮಾಡಲಿಕ್ಕೆ ಹೊರಟರು. ಆದರೂ ಕೂಡ ಎಲ್ಲಿಯೂ ಕಾಣುವುದಿಲ್ಲ. ಕೆಲವರಿಗೆ ಹುಡುಗ ಕಪ್ಪಾಯಿತು, ಇವರ ಹುಡುಗಿ ಬೆಳ್ಳಗಿದ್ದಾಳೆ. ಆದರೆ ಬೆಳ್ಳಗಿನ ಚರ್ಮ ಮಾತ್ರ ಅಂತ ಅವ್ರಿಗೆ ಗೊತ್ತಿಲ್ಲ, ಆಯಿತಾ? ಅದು ತಂದೆ ತಾಯಿಗೆ ಗೊತ್ತಾಗುವುದಿಲ್ಲ ಬಿಡಿ, ಬೇರೆಯವ್ರು ಹೇಳಬೇಕು. ಕೋಲು ಮುಖ, ಕಡ್ಡಿ ಕಡ್ಡಿ ಅಂತಾರೆ, ಇದೆಲ್ಲ ಅವರಿಗೂ ಗೊತ್ತಿರೋದಿಲ್ಲ, ಆಯಿತಾ? ಸೊ ಏನಾಯಿತು, ಅಷ್ಟೊತ್ತಿಗೆ ಮೂವತ್ತೆರಡು ಮೂವತ್ತ್ಮೂರು ಆಗ್ತಾ ಬಂತು. ಕೊನೆಗೆ ಏನು ಮಾಡಿದರು, ಡಿಗ್ರಿಯನ್ನು ಇಳಿಸಿದರು. ಓ, ಈ ಡಿಗ್ರಿ ಹುಡುಕ್ತಾ ಇದ್ದರೆ ಆಗೋದಿಲ್ಲ. ಸೊ ಪೋರ್ಟ್ಫೋಲಿಯೋ ಚೇಂಜ್ ಆಯಿತು. ಇನ್ನು ಡಾಕ್ಟ್ರ್ ಬೇಡ, ಇಂಜಿನಿಯರಿಂಗ್ ಆದರೂ ಅಡ್ಡಿಲ್ಲ. ಅಲ್ಲಿ ಕೂಡ ಹುಡುಗನಿಗೆ ಮೂವತ್ತ್ನಾಲ್ಕು ಮೂವತ್ತೈದು ಆಗಿರುತ್ತೆ. ಯಾಕಂದರೆ ಹುಡುಗಿಗೆ ಮೂವತ್ತೆರಡು ಆದರೆ ಹುಡುಗಿ ಹುಡುಗರು ಅಷ್ಟೇ ಬೇಕು. ಅಂತಹ ಹುಡುಗರಿಗೆ ತಲೆ ಕೂದಲು ಇರುವುದಿಲ್ಲ, ಬೋಳಾಗಿರುತ್ತೆ. ಇನ್ನು ಕೆಲವರು ವಿಗ್ ಹಾಕೊಂಡು ಬರ್ತಾರೆ. ಇದೆಲ್ಲ ಪ್ರಾಬ್ಲಮ್ಯಾಟಿಕ್, ಆಯಿತಾ? ಒಂದು ಕೇಸಂತೂ ನಾನು ನೋಡಿದ್ದೇನೆ. ಮಾತನಾಡುವಾಗ ಹೋಟ್ಲ್ನಲ್ಲಿ ತಿಂಡಿ ತಿಂದು ಅವ ನೂರು ರೂಪಾಯಿ ಟಿಪ್ಸ್ ಇಟ್ಟಿದ್ದು. ಆ ಹುಡುಗಿ ಅಯ್ಯಯ್ಯೋ ತಂದೆಗೆ ಬಂದು ಅವನು ನೂರು ರೂಪಾಯಿ ಟಿಪ್ ಇಟ್ಟ, ಅದರಿಂದ ಆ ಹುಡುಗಿ ಬಾಯಡ. ಅದು ಕೊನೆಗೆ ಮದುವೆ ಆಗಬೇಕಾದ್ರೆ ಮೂವತ್ತೆರಡು ಮೂವತ್ತ್ಮೂರು ವರ್ಷನೇ ಆಯಿತು ಅಂತ ಇಟ್ಕೊಳ್ಳಿ. ಕೊನೆಗೊಂದು ಸಿಕ್ತು, ಅವರ ಒಂದು ಲಕ್, ಆಯಿತಾ? ಇನ್ನು ಕೆಲವರಿದ್ದಾರೆ, ಒಬ್ಬರೇ ಇರ್ತಾರೆ ಮನೆಯಲ್ಲಿ. ಮನೆಯಲ್ಲಿ ಹೆಂಡತಿ ಸತ್ತೋಗಿರ್ತಾಳೆ, ಒಂದು ಒಬ್ಬ ಮಗಳು, ಇವರು ತಂದೆ. ಮಗಳನ್ನು ಮದುವೆ ಮಾಡಿ ಕೊಟ್ಟರೆ ಒಂಕುಂಟಿ ಆಗ್ತಾರಲ್ಲ, ಅದಕ್ಕೆ ಯಾವ್ದು ಬಂದರೂ ನಮ್ಮ ಹುಡುಗಿ ಬೇಡ ಅಂತಿದ್ದಾರೆ ಒಂದು. ಇನ್ನೊಂದು ಏನಂದರೆ, ನಮ್ಮ ಹುಡುಗಿ ಸಂಬಳ ನಲವತ್ತು ಲಕ್ಷ, ಹುಡುಗನ ಸಂಬಳ ಬರೀ ಹದಿನೈದು ಲಕ್ಷ. ಎಲ್ಲಿಗೆ ಟ್ಯಾಲಿ ಆಗೋದಿಲ್ಲ. ಈ ಸಂಬಳಕ್ಕೆ ಮದುವೆ ಮಾಡ್ತಾರೋ ಹುಡುಗ ಹುಡುಗಿಗೆ ಮದುವೆ ಮಾಡ್ತಾರೋ ನನಗೆ ಗೊತ್ತಿಲ್ಲ, ಇರಲಿ. ಯಾಕಂದರೆ ಮದುವೆ ಆದಮೇಲೆ ಇಬ್ಬರು ಒಟ್ಟಿಗೆ ಸೇರಿದರೆ ಮೂವತ್ತ ಮೂ ನಲವತ್ತು ಒಂದು ಹದಿನೈದು ಐವತ್ತೈದು ಆಯ್ತಲ್ಲ, ಅದು ತಿಳ್ಕೊ ಮಾಡೋದಿಲ್ಲ, ಆಯಿತಾ? ಆದರೂ ಈಗಿನ ಕಾಲದ ಹುಡುಗಿ, ನಾನು ಮೊನ್ನೆ ಒಂದು ಜಾತಕವನ್ನು ನೋಡಿದ್ದೇನೆ, ಅವಳಿಗೆ one point one six crores, ಫೇಸ್ಬುಕ್ಕಲ್ಲೋ ಎಲ್ಲೋ ಇದ್ದಾಳೆ. ಆದರೆ ಹನ್ನೆರಡು ಸಾವಿರ ಜನರಲ್ಲಿ ಅವಳನ್ನು ಉಚ್ಚಾಟನೆ ಮಾಡಿರ್ತಾರೆ, ಕೆಲಸ ಸಿಕ್ಕಲಿಲ್ಲ, ಹೋಯ್ತು. ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಇಂಥದ್ದೆಲ್ಲ ಆಗ್ತದೆ. ಆಮೇಲೆ ದೊಡ್ಡ ಕೆಲಸ ಸಿಗುವುದಿಲ್ಲ, ಸಣ್ಣ ಕೆಲಸಕ್ಕೆ ಹೋದರೆ ಅವರಿಗೆ ಅದು ಸರಿ ಬರುವುದಿಲ್ಲ. ಇನ್ನು ನಿಮ್ಮ ಬಯ ಹಿಸ್ಟ್ರಿ ಕೇಳಿದಾಗ ಇದು ಅಲ್ಲಿಂದ ಒದ್ದು ಓಡಿಸಿದ್ರು ಅಂದರೆ ಇವರು ಕೂಡ ಹಿಂದೆ ಮುಂದೆ ನೋಡ್ತಾರೆ.
ನೋಡಿ, ಇಷ್ಟೊತ್ತಿಗೆ ಎಷ್ಟಾಯಿತು? ಮೂವತ್ತ್ಮೂರು ಮೂವತ್ತ್ನಾಲ್ಕು ವರ್ಷ ಆಯಿತು. ಇನ್ನು ಕೆಲವು ತಂದೆ ತಾಯಿ ಅಂದರು ಏನು ಮಾಡ್ತಾರೆ, ಪಂಚಮದಲ್ಲಿ ಶನಿ ಅಥವಾ ಕೇತು ಇದ್ದರು ಮದುವೆ ಮಾಡಿಬಿಡ್ತಾರೆ. ಕೊನೆಯಲ್ಲಿ ನಾಲ್ಕೈದು ವರ್ಷ ಆದಮೇಲೆ ಕೇಳ್ತಾರೆ, ಏನಮ್ಮ ನಿನ್ನ ಮಗಳು ಬಸ್ರಿನಾ? ಇಲ್ಲ ರೀ, ಅವಳಿಗೆ P C O D problem ಅಂದ್ಬಿಡ್ತಾರೆ. ಈ P C O D problem ಅಂತ ಹೇಳ್ತಾ ಇನ್ನೊಂದು ನಾಲ್ಕು ವರ್ಷ ಕಳೀತಾರೆ. ಆಮೇಲೆ I V F ಇನ್ಯಾವುದು ಸೊರಗೇಟ್ರಿ ಯಾವುದೋ ಬರುತ್ತಲ್ಲ ಅಂತ ಅದಕ್ಕೆ ಹೋಗ್ತಾರೆ. ಮದುವೆ ಆಯಿತು, ಆದರೆ ಇವರ ಟೆನ್ಷನ್ ಇನ್ನೂ ಮುಗಿಲಿಲ್ಲ, ಆಯಿತಾ? ಸೊ ಅದಕ್ಕೆ ಮುದ ಮೊತ್ತ ಮೊದಲು ಹಡ್ಬಿಟ್ಟಿಯಾಗಿ ಬೆಳೆಸಿರ್ತಾರೆ, ಅದು ಬೇರೆ. ಇನ್ನು ಕೆಲವರದೆಲ್ಲ ಹಾಗೆ ಕಂಟ್ರೋಲೇ ಇರುವುದಿಲ್ಲ. ಇನ್ನು ಕೆಲವರದ್ದು ಏನಂತಾರೆ, ಕಂಟ್ರೋಲ್ ಜಾಸ್ತಿ ಆಯಿತು. ಹುಡುಗ ಇವರೇ ಸೆಲೆಕ್ಟ್ ಮಾಡ್ತಾರೆ, ಮಕ್ಕಳಿಗೆ ತೋರಿಸುವುದೇ ಇಲ್ಲ. ಅಂಥದ್ರಲ್ಲಿ ಆ ಹುಡುಗಿ ಆಯ್ಕೆ ಸರಿ ಬರುವುದಿಲ್ಲ. ಇನ್ನೂ ಕೆಲವರಿದ್ದಾರೆ. ನಾನೊಬ್ಬ ಚೇರ್ಮನ್ ನೋಡಿದ್ದೇನೆ, ಎಕ್ಸಿಕ್ಯೂಟಿವ್ ಡೈರೆಕ್ಟರ್. ನಾನು ನೋಡಿದಾಗ ಎಕ್ಸಿಕ್ಯೂಟಿವ್ ಡೈರೆಕ್ಟರ್, ಆಮೇಲೆ ಚೇರ್ಮನ್ ಆಫ್ the bank ಆದರು. ಅವರ ಮಗಳು ಮದುವೆ ನಿಶ್ಚಯ ಆಯಿತು, ನಾಳೆ ಮದುವೆ. ಇವತ್ತು ಛತ್ರದಲ್ಲಿ ಎಲ್ಲ ಒಂದು ರಿಸೆಪ್ಷನ್ ಇಡುವಂಥ ಪದ್ಧತಿ ಇತ್ತಲ್ಲ, ಆಗ ಸಾಯಂಕಾಲ ಅವಳು ಹೇಳಿದ್ದು, ಇನ್ನೇನು ರಿಸೆಪ್ಷನಿಗೆ ಎರಡು ಗಂಟೆ ಇದೆ ಅಪ್ಪ, ನನಗೆ ಈ ಮದುವೆ ಬೇಡ. ಹಾಂ, ಏನಿದು ತಂದೆಗೆ ಗೊತ್ತಿಲ್ವೇ? ತಂದೆಗೆ ಗೊತ್ತಿರುತ್ತೆ, ಆದರೂ ಕೂಡ ಅದೊಂದು ರೀತಿಯಲ್ಲಿ ಫೋರ್ಸ್ಫುಲ್ ಅಂತೇಳಿ ಮಾಡಿದರು. ಆ ಹುಡುಗಿ ಬೇಡ ಆದಾಗ ಏನು ಮಾಡಬೇಕು? ಕೊನೆಗೆ ಕೇಳಿದರೆ, ನನ್ನ ಕ್ಲಾಸ್ಮೇಟ್ ಒಬ್ಬ ಇದ್ದ, ಅವನು ಗೌಡ, ಸೊ ಅವನ ಜೊತೆಗೆ ನನಗೆ ಲವ್ ಇದೆ, ಆಯ್ತಾ ಇಲ್ವ? ಸೊ ನಾಳೆ ಮದುವೆ, ಇವತ್ತು ರಿಸೆಪ್ಷನ್ ಇನ್ನು ಎರಡು ಗಂಟೆ ಇದೆ, ಏಳು ಗಂಟೆಗೆ ರಿಸೆಪ್ಷನ್ನು, ಐದು ಗಂಟೆಗೆ ಇವಳು ಮದುವೆ ಬೇಡ ಅಂತ ಇದ್ದಾಳೆ. ಇದು ನಿಜವಾದ ನಡೆದ ಕೆಲಸ ಕಥೆ ನಾನು ಹೇಳ್ತಾ ಇರೋದು ನೋಡಿ. ಅಂತ ಅಂದರೆ ಇವರ ಏನು ಹೇಳಿ, executive director of the bank. ನಾನು ಯಾಕೆ ಕೇಳ್ತಾ ಇದ್ದೇನೆ, ಅವರು ಇವರು ಅಂತೇನೇ ಇಲ್ಲ, ಆಯಿತಾ? ಸೊ ಯಾತಕ್ಕೆ ಹೇಳ್ತಾ ಇದ್ದೇನೆ ಅಂದರೆ, ನಿಮ್ಮ ಈಗ ನಮ್ಮ ಇದರಲ್ಲಿ ಇಲ್ಲ ಅಂದರೆ ನೀವು ಬೇರೆ ಇದರಲ್ಲಿ ಮಾಡಿ, ಏನು ತೊಂದರೆ ಇಲ್ಲ. ಆದರೆ ಆದರೆ ಹೆಚ್ಚು ಸೆಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಕೆಲವರಿದ್ದಾರೆ, ಹತ್ತು ಹದಿನೈದು ಜಾತಕ ಹೋಗಲಿ, ಇನ್ನೂರೈವತ್ತು ಹುಡುಗಿಯನ್ನು ನೋಡಿದವರು ಇದ್ದಾರೆ, ನನಗೆ ಗೊತ್ತಿದೆ. ಓಕೆ, ಆರುನೂರು ಹುಡುಗಿಯನ್ನು ನೋಡಿದವರು ಇದ್ದಾರೆ. ಈಗ ಏ ಆರುನೂರು ಒಂದನೇ ಜಾತಕದಲ್ಲಿ ಅದು ಸೂರತ್ತಿನವರ ಜಾತಕ ಆಗಿಬಿಟ್ಟು ಅದು ಡೈವರ್ಸ್ ಮಾಡಿ ಒಂದೇ ಆ ಮೂರು ತಿಂಗಳಲ್ಲಿ ಡೈವರ್ಸ್ ಮಾಡ್ಕೊಂಡು ಹೊರ್ಟೋಯ್ತು. ಯಾಕಂದರೆ ಸೂರತ್ತಿನವರೆಲ್ಲ ಬಿಸ್ನೆಸ್, ಅದು ಯಾರೇ ಇರಲಿ, ನಮ್ಮವರೇ ಆಗಿರಲಿ ಅಥವಾ ಅಲ್ಲಿನವರೇ ಆಗಿರಲಿ. ಸೊ ಆ ರೀತಿ ಆಯಿತು. ಅದರಿಂದ ಏನಾಯಿತು, ಹುಡುಗ ಈಗ ಮದುವೆ ಇಲ್ಲದೆ ಅಮೇರಿಕದಲ್ಲಿದ್ದಾನೆ, ಏಳೆಂಟು ವರ್ಷ ಆಯಿತು, ಆಯಿತಾ. ಸೊ ಇವರಿಗೆ ದುಡ್ಡು, ಆಸ್ತಿ ಮೂರ್ನಾಲ್ಕು ಮನೆಗಳಿವೆ, ಇನ್ನೂ ಎರಡು ಮನೆಗಳನ್ನು ನಮ್ಮೂರಿನಲ್ಲಿ ತಗೊಂಡಿದ್ದಾರೆ. ಕರ್ಮಕ್ಕ ಮನೆ ಯಾರಿಗೆ ಬೇಕು ನೋಡಿ, ಇದು ಆಯಿತಾ. ಇನ್ನು ಇದ್ದಾರೆ, ಓ ಅವರು ಕೆನರಾ ಬ್ಯಾಂಕಿನವರು, ನಮ್ಮ ಹುಡು ನಮ್ಮ ನಾನು ಕೆನರಾ ಬ್ಯಾಂಕಲ್ಲಿ ಅವ್ರ ಕೈ ಕೆಳಗೆ ಕೆಲಸ ಮಾಡಿದವ, ಆದ್ದರಿಂದ ಆ ಹುಡುಗಿ ಬೇಡ ಮಾರಾಯರೆ, ಎಂಥದ್ದು ಕತೆ ಇದು. ಬ್ಯಾಂಕ್ ಬ್ಯಾಂಕೇ ಇಲ್ವಂತು, ನೀವು ರಿಟೈರ್ ಅವರು ರಿಟೈರ್, ಆದರೆ ಅದು ಹೋಗುವುದಿಲ್ಲ. ಯಾಕೆಂದರೆ ಆ ರೀತಿ. ಆದರೆ ಇವರ ಹುಡುಗ ಏನು ಮೂವತ್ತೈದು ಮೂವತ್ತಾರು ಆಗಿ ಹೋಯ್ತು. ಸೊ ತಲೆ ಬೋಳು, ಯಾರು ಕೊಡ್ತಾರೆ, ಯಾವ ಹುಡುಗಿ ಒಪ್ಪುತ್ತೆ, ಒಪ್ಪುವುದಿಲ್ಲ. ನೋಡಿ ಎಷ್ಟು ಕಷ್ಟ ಆಯಿತಾ. ಸೊ ಬಂದ ಜಾತಕಗಳನ್ನೆಲ್ಲ ಬಿಟ್ಟರೆ ನೀವು, ನನ್ನದೊಂದು ಉಪದೇಶ ಉಂಟು, ಬಂದ ಜಾತಕಗಳನ್ನು ಫಿಲ್ಟರ್ ಮಾಡಿ. ಹುಡುಗ ಹುಡುಗಿ ಯಾರೇ ಇರಲಿ ಅವರ ಕ್ಯಾರೆಕ್ಟರ್ ನೋಡಿ, ಸಂಸಾರ ನೋಡಿ. ನಾನು ಒಂದು ಉದಾಹರಣೆ ಕೊಡ್ತೇನೆ ನಿಮಗೆ. ಲಗ್ನದಲ್ಲಿ ಚಂದ್ರ ಅಥವಾ ಸಪ್ತಮದಲ್ಲಿ ಚಂದ್ರ ಇರುವ ಜಾತಕವನ್ನು ಖಂಡಿತ ಬಿಟ್ಟುಬಿಡಿ. ಕಾರಣ, ಅವರು ಅಮ್ಮನ ಮಕ್ಕಳು, ಅಮ್ಮನ ಮಕ್ಕಳು ಏನೂ ಪ್ರಯೋಜನ ಇಲ್ಲ. ನಮ್ಮಲ್ಲಿ ಒಂದು ಗಾದೆ ಇದೆ, ಅಜ್ಜಿ ಸಾಕಿದ ಮಕ್ಕಳು ಬಜ್ಜಕ್ಕೂ ಬರುವುದಿಲ್ಲ ಅಂತ. ಇದು ಅಮ್ಮನ ಮಕ್ಕಳು ಕೂಡ ಹಾಗೆ. ಸೊ ಆವಾಗ ಏನಾಗ್ತದೆ ಅಂದರೆ, ಮದುವೆ ಮಾಡ್ತಾ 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 ಮಾಡಿದ ನಂತರ ತುಮಕೂರು ಬಿಟ್ಟು ಬೆಂಗಳೂರಿಗೆ ಬರಲಿಕ್ಕಾದರೂ ಅಮ್ಮನ ಕೇಳಬೇಕು. ಅದು ಹೋಗಲಿ, ಕೆಲವು ಅಮ್ಮಂದಿರು ಕಲಶಗ್ರಹಣ ದಿವಸಲೂ ಫೋನ್, ಮೊಬೈಲ್ ಫೋನ್ ಮಾಡಿ ಕೇಳುವುದು ಉಂಟು. ಈಗ ಹೇಗಿದೆ ಅಮ್ಮ, ಹೇಗೆ ಸಾಗ್ತಾ ಇದೆ, ದೋಣಿ ಸಾಗ್ತಾ ಇದೆಯೋ, ಇವಳು ಹೇಳಬೇಕು ಆಮೇಲೆ ದೋಣಿ ಸಾಗಲಿ ಮುಂದೆ ಹೋಗಲಿ ಅಂಥೇಳಿ ಪದ್ಯ ಹೇಳ್ತಾ ಕೂತ್ಕೊಳ್ಬೇಕಾಗತ್ತೆ, ಆಯಿತಾ. ಸೊ ಇದೆಲ್ಲ ನೀವು ನೋಡ್ತಾ ನೋಡ್ತಾ ಆಮೇಲೆ ಇನ್ನು ಕೆಲವರಿದ್ದಾರೆ ಮೇಳ ಮೇಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡುವವರು. ಯಾಕೆ? ನಮ್ಮ ಮೂವತ್ತಾರಕ್ಕೆ ಮೂವತ್ತೆರಡು ಮೂವತ್ತು ಮೂರು ಬರಲೇಬೇಕು. ಹಾಗೆ ಹೇಳ್ತಾ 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 ಇವ್ರ ಹುಡುಗಿಗೆ ಮೂವತ್ತೊಂದಾಯಿತು. ಇನ್ನು ಹೆಚ್ಚು ಮಾತಾಡ್ರೆ ಮೂವತ್ತೆರಡು ಆಗುತ್ತೆ. ಮೂವತ್ತಾರಕ್ಕೆ ಮೂವತ್ತೆರಡು ಬಂದವರು ಡೈವರ್ಸಲ್ಲಿದ್ದಾರೆ, ಆಯಿತಾ. ಸೊ ಅದು ಅವ್ರಿಗೆ ಗೊತ್ತಿಲ್ಲ. ಸೊ ನಾವು ಕತೆ ಹೇಳ್ತೇವೆ. ಇನ್ನು ನಮ್ಮ ನಮ್ಮ ಮದುವೆ ಮೂವತ್ತಾರರಲ್ಲಿ ಹದಿನೆಂಟು ಹದಿನೇಳೇ ಆಗಿರೋದು. ನಾವು ನಲವತ್ತಾರು ವರ್ಷ ಇಲ್ವ ಜೀವನ ಮಾಡ್ತಾ ಇಲ್ವಾ? ಇಲ್ಲ, ಅವರಿಗೆ ಅರ್ಥ ಆಗೋದಿಲ್ಲ. ಹಾಗೆ ಹೇಳಿ ನಾನು ಸುಮಾರು ಮದುವೆಯನ್ನು ಕೂಡ ಮಾಡಿಸಿದ್ದೇನೆ. ಸೊ ನೀವು ಮೇಳಾಮೇಳಿಗೆ ಹೆಚ್ಚು ಬೆಲೆ ಕೊಡಬೇಡಿ, ತತ್ವಗಳಿಗೆ ಆಧಾರ, ತತ್ವಗಳ ಆಧಾರದ ಮೇಲೆ ನೋಡಿ. ಅಗ್ನಿ ತತ್ವದ ಹುಡುಗನಿಗೆ ಅಗ್ನಿತತ್ವದ ಹುಡುಗಿ ಇದ್ದರೆ ಒಳ್ಳೆಯದು.
ಅಗ್ನಿತತ್ವದ ಹುಡುಗನಿಗೆ ವಾಯುತತ್ವ, ಜಲತತ್ವ ಅದೆಲ್ಲ ಪ್ರಯೋಜನ ಇಲ್ಲ. ಆವಾಗ ಏನಾಗ್ತದೆ ಅಂದರೆ ಅಗ್ನಿಗೆ ಬೆಂಕಿ ಬಿದ್ದರೆ, ವಾಯು ಬಿದ್ದರೆ ಬಂದರೆ ಗಳಗಳ ಅಂತ ಇನ್ನಷ್ಟು ಜಾಸ್ತಿ. ಅಗ್ನಿಗೆ ಬೆಂಕಿ ಇದು ನೀರು ಬಿದ್ದರೆ ಆಫ್ ಆಗ್ತದೆ. ಸೊ ಅದೆರಡೂ ಸರಿ ಇಲ್ಲ. ವಾಯುತತ್ವ ಪೃಥ್ವಿತತ್ವ ತೊಂದರೆ ಇಲ್ಲ, ವಾಯುತತ್ವ ಜಲತತ್ವ ತೊಂದರೆ ಇಲ್ಲ, ಪೃಥ್ವಿತತ್ವ ಜಲತತ್ವ ತೊಂದರೆ ಇಲ್ಲ. ನೋಡಿ, ಪೃಥ್ವಿ ವಾಯು, ಪೃಥ್ವಿ ಜಲ, ಅಗ್ನಿ ತತ್ವಕ್ಕೆ ಪೃಥ್ವಿ ತತ್ವ ತೊಂದರೆ ಇಲ್ಲ. ಯಾಕಂದರೆ ಪೃಥ್ವಿ ಮೇಲೆ, ಭೂಮಿ ಮೇಲೆ ಅಗ್ನಿ. ಸೊ ಇದೆಲ್ಲ ನೀವು ತಿಳ್ಕೋಬೇಕಾಗತ್ತೆ. ನಾನು ಹೆಚ್ಚಾಗಿ ಹೇಳ್ತಾ ಇರ್ತೇನೆ, ಆವಾಗ ಆವಾಗ ನಾನು ಈ ವಿಡಿಯೋ ಮಾಡಿ ಹಾಕುವುದು ಉಂಟು. ಎಷ್ಟು ಜನರಿಗೆ ಅದು ಅರ್ಥ ಆಗ್ತದೋ ಗೊತ್ತಿಲ್ಲ, ಆಯಿತಾ? ಸೊ ನಮ್ಮ ಹತ್ರ ಬರುವಾಗ ಎರಡು ಅಥವಾ ಮೂರು ಜಾತಕ ಇರಬೇಕು, ಆಯಿತಾ? ಆವಾಗ ಏನಾಗ್ತದೆ ಅಂದರೆ ನಿಮಗೆ ಒಂದು ಕಂಟ್ರೋಲ್ ಸಿಗ್ತದೆ. ಇಲ್ಲಾಂದರೆ ಜ್ಯೋತಿಷಗಾರರಿಗೆ ದುಡ್ಡು ಕೊಡ್ತಾ ಹೋಗ್ತಾ ಇರಬೇಕಾಗುತ್ತೆ. ಇನ್ನು ಕೆಲವರಿದ್ದಾರೆ, ಅಯ್ಯೋ ನಾನು ನೋಡಿದ್ದೇನೆ ಒಂದು ಶೃಂಗೇರಿ ಜಾತಕ, ಹುಡುಗಿ ಜಾತಕ, ಹುಡುಗಿ ಹೈ ಕ್ಲಾಸ್, ಆದರೆ ಅಮ್ಮ ತನ್ನ ಮಗಳೇ ಸುರಸುಂದರಿ ಅಂತ ಇಟ್ಕೊಂಡಿರ್ತಾರೆ. ಇನ್ನೂ ನಾಲ್ಕೈದು ವರ್ಷ ಆಯಿತು, ಅವಳಿಗೆ ಮದುವೆ ಆಗಿಲ್ಲ. ಯಾರ್ದು ಹೊಣೆ ಇದು? ನಿಮ್ಮ ಮಗಳು ಚಂದ ಇದ್ದರೆ ಸಾಕು, ಹುಡುಗನು ಚಂದ ಬೇಡವೋ? ಹುಡುಕ್ತಾ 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 ಹುಡುಗಿಗೆ ಈಗ ಮೂವತ್ತು ವರ್ಷ ಆಗ್ತಾ ಬಂತು. ಈಗ ಅವರಿಗೆ ಪಿಟಿ ಪಿಟಿ ಆಗ್ತಾ ಇದೆ. ಆದರೆ ಏನು ಪ್ರಯೋಜನ? ಶೃಂಗೇರಿಯಲ್ಲೇ ಹುಡುಗ ಸಿಗ್ತಾನ? ಇಲ್ಲ, ಹುಡ್ಕೊಳ್ಳ ಹುಡ್ಕೊಳ್ಳೇಬೇಕಾಗತ್ತೆ. ಓಕೆ, ಸೊ ಆದ್ದರಿಂದ ಇದೆಲ್ಲ ನಿಮಗೆ ಕೇಳಿದರೆ ಭಾಳ ಕಷ್ಟ. ಏನು ಮಾಡಬೇಕಂದ್ರೆ ನನ್ನ ಪ್ರಕಾರ ಒಂದು ಅಥವಾ ಎರಡು ಜಾತಕದಲ್ಲಿ ಮುಗಿಸಿ ಬಿಡಬೇಕು. ಆವಾಗಲೇ ನಾನೀಗ ಇಷ್ಟು ಜ್ಯೋತಿಷ್ಯ ಗೊತ್ತಿದ್ದವನು, ನಾನು ನೋಡಿದ್ದು ಒಂದೇ ಜಾತಕ. ಎರಡನೇ ಹುಡುಗಿಗೆ ನಾನು ಹುಡುಗನನ್ನು ನೋಡಿಲ್ಲ, ಕಲ್ಕತ್ತಾದಲ್ಲಿದ್ದ ಮದುವೆಯಲ್ಲೇ ಡೈರೆಕ್ಟ್ ನೋಡಿರು. ನೋಡಿ ಎಷ್ಟು ಅದೆಲ್ಲ ತಿಳು ನಿಮ್ಗೆ ಗೊತ್ತಿರಬೇಕು. ಅಂದರೆ ಸಂಸಾರ, ನಮ್ಮ ಅಣ್ಣನಿಗೆ ಒಂದು ಪರ್ಮಿಷನ್ ಕೊಟ್ಬಿಟ್ಟಿದ್ದೀನಿ, ಸೊ ಅದೆಲ್ಲ ನೋಡ್ಕೊಳ್ತಾನೆ ಅಂತ ಕಲ್ಕತ್ತಾದಿಂದ ಬರ್ಲಿಕ್ಕೆ ಆಗ್ತದೆ ನನಗೆ. ಯಾತಕ್ಕೆ ಹೇಳಿದ್ರು ನೋಡಿ, ಈ ಥರ ಡಿಸಿಷನ್ ತಗೊಳ್ಬೇಕು. ನಾನು ಹಾಗೆ ನೋಡ್ತಾ ಹೋದರೆ ನಾನು ಕನ್ಫ್ಯೂಸ್ಡ್ ಆಗಿಬಿಡ್ತೇನೆ. I am also equally ನಿಮ್ಮಾಗೆ ordinary person. Okay, ಕ ಜಾಸ್ತಿ ನೋಡ್ತಾ ಹೋದರೆ ಕ ನಾನು ಕನ್ಫ್ಯೂಷನ್. ಆದ್ದರಿಂದ ನೋಡುವುದನ್ನು ಹೆಚ್ಚಿಗೆ ಉದ್ದ ಮಾಡಬಾರ್ದು. ಓಕೆ, ಆದಷ್ಟು ನೀವು ಕಡಿಮೆ ಜಾತಕದಲ್ಲಿ ನಿಮ್ಮ ಹುಡುಗ ಅಥವಾ ಹುಡುಗಿನ ಮದುವೆ ಮಾಡಿ ಕಳಿಸ್ಬೇಕು. ಮದುವೆ ಮಾಡಿ ನೀವಿಬ್ಬರೇ ಮನೆಯಲ್ಲಿರ್ತೀರಿ, ಆವಾಗ ಅದು ಸುಖ ಸಂಸಾರ ಅಂತ ಹೇಳ್ತಾರೆ. ಇಷ್ಟನ್ನು ಹೇಳಿ ಇಲ್ಲಿಗೆ ನಾನು ಮುಗಿಸ್ತೇನೆ. ಧನ್ಯವಾದಗಳು.